Hi friends, welcome to a channel. ಇವತ್ತು ನಾವು ಚಿಕನ್ ಉರುವಲ್ ಮಾಡೋದು ಹೇಗಂತ ನೋಡೋಣ. ಒಂದು ಹಾಫ್ kgಯಷ್ಟು ಚಿಕನ್ ತಗೊಂಡಿದ್ದೇನೆ ನಾನಿಲ್ಲಿ. ಒಂದು 2 ಚಮಚದಷ್ಟು ಗರಂ ಮಸಾಲ, 1 ಚಮಚದಷ್ಟು ಕೊತ್ತಂಬರಿ ಪುಡಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಮತ್ತು ಒಂದು 2 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊಳ್ಳಿ. ಒಂದು ಅರ್ಧ ಗಂಟೆಗಳ ಕಾಲ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳಿ. ಒಂದು ಬೌಲ್ ತಗೊಂಡು ಒಂದು ಗ್ಲಾಸ್ ಬಿಸಿ ನೀರು ತಗೊಂಡಿದ್ದೇನೆ ನಾನಿಲ್ಲಿ. ಬಿಸಿಯಾದ ನೀರನ್ನು ತಗೊಳ್ಳಿ. ಒಂದು 10ರಿಂದ 12 ಉದ್ದ ಮೆಣಸನ್ನು ತಗೊಂಡು ಅದನ್ನು ಅದ್ದಿ ಇಟ್ಕೊಳ್ಬೇಕು ನೀರಲ್ಲಿ. ಅದು ಸಾಫ್ಟ್ ಆಗಬೇಕು ಮೆಣಸಿನ್ಕಾಯಿ. ಆದಮೇಲೆ ಅದನ್ನು ತಗೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ನೋಡಿ ಈ ರೀತಿಯಾದ ಪೇಸ್ಟ್ ಮಾಡ್ಕೊಳ್ಳಿ. ಒಂದು ಪಾತ್ರೆಯನ್ನು ತಗೊಂಡು ಒಂದು 2ರಿಂದ 3 ಚಮಚದಷ್ಟು ನಾನಿಲ್ಲಿ ತುಪ್ಪ ತಗೊಂಡಿದ್ದೇನೆ. ಮತ್ತು ಸ್ವಲ್ಪ ಕ್ಯಾಶು, ಸ್ವಲ್ಪ ಕರಿಬೇವು, ಉದ್ದ ಮೆಣಸನ್ನು ಕಟ್ ಮಾಡಿ ತಗೊಂಡಿದ್ದೇನೆ ನಾನಿಲ್ಲಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಳ್ಳಿ. ಅದೇ ಪ್ಯಾನಿಗೆ ಗ್ರೈಂಡ್ ಮಾಡಿಟ್ಟಂತಹ ಮಸಾಲೆಯನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಹೋಗುವ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅದು ಕಲ್ಲಲ್ಲೇ ಚೇಂಜ್ ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಮ್ಯಾರಿನೇಟ್ ಮಾಡಿಟ್ಟಂತಹ ಚಿಕನನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆಗಳ ಕಾಲ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದೆಲ್ಲ ನೀರು ಬಿಟ್ಕೊಳ್ಬೇಕು. ಚಿಕನ್ ಚೆನ್ನಾಗಿ ಕುಕ್ ಆಗಬೇಕು ಚಿಕನ್.
ತುಪ್ಪದಲ್ಲಿ ಫ್ರೈ ಮಾಡಿಟ್ಟಂಥ ಕ್ಯಾಶು, ಮೆಣಸು, ಕರಿಬೇವಿನ ಮಿಶ್ರಣವನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಇದು ತುಂಬಾ ರುಚಿಯಾಗಿ ಟೇಸ್ಟಾಗಿ ಬರ್ತದೆ ಫ್ರೆಂಡ್. ತುಂಬಾ ಈಸಿ ಮಾಡುವ ಮೆಥಡ್ ಇದು. ಅನ್ನಕ್ಕೆ, ಚಪಾತಿ, ನೀರು ದೋಸೆಗೆಲ್ಲ ಭಾರಿ ಒಳ್ಳೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಬಾಯಿ ಚಪ್ಪರಿಸಿ ತಿನ್ನುವ ಹಾಗೆ ಆಗ್ತದೆ, ತುಂಬಾ ಟೇಸ್ಟಾಗಿ ಬರ್ತದೆ. ಸ್ವಲ್ಪ ವೈಟ್ ಎಳ್ಳು ಗಾರ್ನಿಷಿಗೆ ಹಾಕ್ಕೊಳ್ತಿದ್ದೇನೆ, ಇದು ಬೇಕಾದರೆ ಆಪ್ಷನಲ್. ತುಂಬಾ ರುಚಿಯಾಗಿ ಟೇಸ್ಟಾಗಿ ಬರ್ತದೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ. Thank you.